ಹುಣಸವಳ್ಳಿ ಗ್ರಾಮಸ್ಥರು ಹಾಗೂ ರೈತರು ಎಂಟು ದಿನಗಳಿಂದ ವಿದ್ಯುತ್ ಸಮಸ್ಯೆ ಕಾರಣ ಬೆಳೆಗೆ ನೀರು ಹಾಯಿಸಲು ಅಸಾಧ್ಯವಾಗಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಸೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಹುಣಸವಳ್ಳಿ ರೈತರ ಎಂಟು ದಿನಗಳ ವಿದ್ಯುತ್ ಕೊರತೆ ಧರ್ಮರಾಜು ಆಕ್ರೋಶ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಧರ್ಮರಾಜು ಹೇಳಿದರು. ಎಂಟು ದಿನಗಳಿಂದ ವಿದ್ಯುತ್ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಬೆಳೆಗೆ ನೀರು ಹಾಯಿಸಲು ಸಾಧ್ಯವಿಲ್ಲ, ಬೆಳೆ ಒಣಗುತ್ತಿದೆ. ಅಧಿಕಾರಿಗಳು ಸಮಯಕ್ಕೆ ಕಾರ್ಯನಿರ್ವಹಿಸುವುದಿಲ್ಲ. ಸಮಸ್ಯೆ ಬಗೆಹರಿಸದಿದ್ದರೆ ನಾವು ಕಚೇರಿ ಮುಂದೆ ಬೀಗ ಹಾಕಿ ಪ್ರತಿಭಟನೆ ಮುಂದುವರಿಸುತ್ತೇವೆ.
ರಾಜು, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರು. ಇವತ್ತು ಆಲೂರು ತಾಲೂಕಿನ ಈ ಭಾಗದಲ್ಲಿ ತುಂಬ ರೈತರ ಜಮೀನುಗಳಿಗೆ ಈಗಾಗಲೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಇವತ್ತಿನಿಂದಲೇ ವಿದ್ಯುತ್ ಇಲ್ಲ. ಈಗಾಗಲೇ ಎಂಟು ಹತ್ತು ದಿವಸ ಆತು ಮಳೆ ಹೋಗಿ, ವಿದ್ಯುತ್ ಕೊರತೆ. ಇಲ್ಲಿ ನಮ್ಮ ಜೆ ಇ ಸಾಹೇಬ್ರಿದ್ದಾರೆ ಇಲ್ಲಿ ಒಳಗಡೆಯ, ಅವರು ಈಗ ಬಂದರು, ಹನ್ನೆರಡುವರೆ ಹನ್ನೆ ಹನ್ನೆರಡುವರೆಯಲ್ಲಿ ಬಂದಿದ್ದಾರೆ. ಅವ್ರನ್ನ ಕೇಳಿದರೆ ಭಾಳ ಉಡಾಪೆ ಉತ್ತರ ಕೊಡ್ತಾರೆ ಅನ್ನೋದು ಆಗಿದೆ. ಆಮೇಲೆ ರೈತರು ಇವತ್ತು ಎಂಟು ದಿವಸದಿಂದ ಮಳೆ ಇಲ್ಲ, ಏನು ಮಾಡ್ಬೇಕು ಅವ್ರು ರೈತರು? ವಿದ್ಯುತ್ತು ನಾಲ್ಕು ಗಂಟೆ ಕೊಡ್ತಾಯಿದ್ದೀರಿ, ಆ ನಾಲ್ಕು ಗಂಟೆನಾದ್ರು ಸಮರ್ಪಕವಾಗಿ ಕೊಡ್ತಾಯಿದ್ದೀರಾ? ಇವತ್ತು ಇವತ್ತು ಒಂಬತ್ತನೇ ತಿಂಗಳಾದರೆ ಇವತ್ತಿನಿಂದ ನಾವು November November December January February March ಏಪ್ರಿಲ್ವರೆಗೂ ನಾವು ಮಾ ವಿದ್ಯುತ್ ಬೇಕು ನಮಗೆ. ಮಳೆ ಹೋದರೆ ನಮ್ಮ ಪರಿಸ್ಥಿತಿ ಏನು? ರೈತರು ಅನ್ನ ಅನ್ನ ಬೆಳ್ಕೊಡೋರು ಇವತ್ತು ಎಷ್ಟು ಸರಿ ಹೇಳೋಣ ಇವ್ರಿಗೆ? ಇವರು ಸಣ ಹಣ ಸಂಗ್ರಹ ಮಾಡಿಕೊಡ್ತಾರೆ. ಇವರು ಇಲ್ಲಿ ನೇಣಾಕಕ್ಕೆ ರೆಡಿ ಇದ್ದಾರೆ ರೈತರನ್ನ ಕರೆದು ಕರೆದು, ಅಲ್ಲಿ ಬಾ, ಇಲ್ಲಿ ಬಾ, ಏ ಎಣ್ಣೆ ಅಂಗಡಿಗೆ ಬಾ, ನಮ್ಮ ಇದ್ರ ತಕ್ಕ ಬಾ, ಈ ಥರ ಎಲ್ಲ ಕ ಕರೆಯೋದಿದೆ. ಈ ಥರ ಪರಿಸ್ಥಿತಿನ ಇವರು ತಂದಿಟ್ಟವ್ರಲ್ಲ ರೈತರಿಗೆ. ಇವತ್ತು ವಿದ್ಯುತ್ ಕೊಡ್ದಲ್ಲ ಅನ್ನದಾತ ಏನು ಮಾಡ್ಬೇಕು? ಈ ಕಡೆ ಒಂದು ಕಡೆ ಬೆಲೆ ಬೆಲೆ ಬೆಳೆಗೆ ಬೆಳೆ ಬೆಲೆ ಇಲ್ಲ, ಬೆಳೆಯೋಕ್ಕೆ ರೈತ ಬೆಳೆಯೋಕೆ ರೆಡಿ ಇದ್ದಾನೆ. ನೀವು ವಿದ್ಯುತ್ ಕೊಡಿ, ನೀವು ಎಷ್ಟನಾರು ಕೊಡಿ ಬೆಲೆಯ, ನಾವು ಬೆಳ್ಕೊಡ್ತೀವಿ ಅನ್ನೋರಿಗೆ, ಅವ್ರಿಗೆ ಸಹ ರೈತರಿಗೆ ಇವತ್ತು ನೀವು ಬೆಳೆ ಬೆಳ್ಕೊಡ್ತಾ ಇಲ್ಲವಲ್ಲ, ಏನು ಪರಿಸ್ಥಿತಿ? ಇವತ್ತು ಜನಪ್ರತಿನಿಧಿಗಳು ಏನಾಗ್ಯವ್ರೆ? ಜೆಡ್ ಪಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಆಯಿತು. ಇವತ್ತು.
ಈ ಸಂದರ್ಭದಲ್ಲಿ ಹುಣಸವಳ್ಳಿ ಗ್ರಾಮಸ್ಥರು ಹಾಗೂ ರೈತ ಸಂಘದವರು ಹಾಜರಿದ್ದರು.